ಚಿಂತಾಮಣಿ ನಗರದಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ಶಾಲಾ ಮಕ್ಕಳನ್ನ ಆಟೋಗಳಲ್ಲಿ ತುಂಬಿಸಿಕೊಂಡು ಸಾಗಿಸುತ್ತಿರುವ ಪ್ರಕರಣಗಳು ಕಂಡುಬರ್ತಿವೆ. ಸರ್ಕಾರವು ಆಟೋಗಳಲ್ಲಿ ಕಡ್ಡಾಯವಾಗಿ 3ಕ್ಕಿಂತ ಹೆಚ್ಚು ಜನರನ್ನ ಸಾಗಿಸಬಾರದು ಎಂಬಂತ ನಿಯಮಗಳನ್ನ ಗಾಳಿಗೆ ತೂರಿ ತಮಗೆ ಇಷ್ಟ ಬಂದಂತೆ ಶಾಲಾ ಮಕ್ಕಳನ್ನ ತುಂಬಿಕೊಂಡು ಅಡ್ಡಾದಿಡ್ಡಿಯಾಗಿ ಹಾಗೂ ಅತಿ ವೇಗವಾಗಿ ಸಂಚರಿಸುತ್ತಿದ್ದಾರೆ. ಈ ಆಟೋಗಳಿಗೆ ಯಾವುದೇ ರೀತಿಯ ದಾಖಲೆಗಳು ಸಹ ಇರುವುದಿಲ್ಲ. ಇಂತಹ ದಾಖಲೆ ಹಾಗೂ ಸುಸಜ್ಜಿತವಲ್ಲದ ಆಟೋಗಳಿಂದ ಅನಾಹುತಗಳು ಹೆಚ್ಚಾಗಿ ಸಂಭವಿಸಿದ್ರೆ ಮಕ್ಕಳ ಪ್ರಾಣಕ್ಕೆ ಕುತ್ತು ಬರುವುದು ಗ್ಯಾರಂಟಿ. ಆದ್ದರಿಂದ ತಮ್ಮ ಇಲಾಖೆಯ ಅಧಿಕಾರಿಗಳು ಇಂತಹ ಆಟೋಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಜಪ್ತಿ ಮಾಡಿ ಅವುಗಳನ್ನು ರಸ್ತೆಗಿಳಿಯದಂತೆ ಕ್ರಮ ವಹಿಸಿ ಮುಂದೆ ಆಗಬಹುದಾದಂತಹ ಅನಾಹುತಗಳನ್ನು ತಪ್ಪಿಸಲು ಕ್ರಮ ವಹಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಇಂದು ನಗರದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಎಆರ್ಟಿಒ ಕಚೇರಿ ಅಧಿಕಾರಿ ಶ್ರೀನಿವಾಸ್ ಇದರ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದು ಕೂಡಲೇ ಕ್ರಮ ವಹಿಸಲಾಗುವುದು ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ವೆಂಕಟಗಿರಿ, ಕೋಟೆ ಆಫೀಸ್ ಪ್ರಧಾನ ಕಾರ್ಯದರ್ಶಿ ವೀರೇಗೌಡ, ಜಿಲ್ಲಾ ಕಾರ್ಯದರ್ಶಿ ನಾಗರಾಜು, ಖಾದರ್ವಲಿ, ಕಾರ್ತಿಕ್ ಬಿಎಸ್, ಫಕ್ರುಲ್ಲಾ, ನಿಜಾಂ, ಅಕ್ರಂ ಪಾಷಾ, ಮದನ್ ಕುಮಾರ್, ಚಿನ್ನಪ್ಪ, ನಾಗಾರ್ಜುನ ಸೇರಿದಂತೆ ಮತ್ತಿತರರು ಇದ್ದರು.
ಸಾರ್ವಜನಿಕರಿಗೆ ಆಟೋ ಚಾಲಕರು ಆ ಒಂದು ನಿಗದಿಪಡಿಸಬೇಕಾಗುತ್ತೆ. ಒಂದು 50 ರೂಪಾಯಿ ಇರೋ ಜಾಗದಲ್ಲಿ 100 ರೂಪಾಯಿ ಕೇಳ್ತಾರೆ. ಹಂಗಾಗಿ ಅದು ಮೀಟರ್ ಬಡ್ಡಿ ದರದಲ್ಲಿ ಅವರು ನಿಗದಿಪಡಿಸಿ ಸ್ವಚ್ಛತವಾಗಿ ಜನಗಳನ್ನು ಸೇವೆ ಮಾಡಬೇಕಾಗಿ ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಕೂಡಲೇ ಅದಕ್ಕೊಂದು ಗಮನ ತಂದು ನೀವು ನಮ್ಗೆ ನ್ಯಾಯ ಒದಗಿಸಬೇಕಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸೇನೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆಗೆ.
ಇನ್ನೊಂದು ಮನವಿ ಏನಂದ್ರೆ,
ನಮ್ಮ ಇನ್ಸ್ಪೆಕ್ಟರ್ ಸರ್ವರೆಗೂ ತಿಳಿಸ್ಬಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳೋದು ನಾನು ಸೂಚನೆಯನ್ನು ಕೊಡ್ತೀನಿ ಅಂತ ಹೇಳಿ.
ಇನ್ನೊಂದು ಮನವಿ, ಗಾಡಿ ಆಲ್ಟ್ರೇಷನ್ಗಳು, RXಗಳು ಸ್ವಲ್ಪ ಸೌಂಡ್ ನಿಲ್ಲಿಸ್ಬೇಕು. ಯಾಕೆಂದ್ರೆ ಮುದುಕರಿಗೆಲ್ಲರೂ ಅಪಾಯಕಾರಿ ಆಗ್ತಾ ಇದೆ. ಹೆಲ್ತ್ ಪ್ರಾಬ್ಲಮ್ ಇಂದ ಅವರು ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾ ಇದ್ದಾರೆ. ಅದನ್ನು ಮನವಿ ತರಬೇಕಾಗಿ ನಾವು ವಿನಂತಿ ಕೋರ್ತಿದ್ದೇವೆ.